Hello kids, welcome to learning. ಇವತ್ತು ನಾವು ಕನ್ನಡದಲ್ಲಿ ವಿರುದ್ಧ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಜನಕ, ಜನನಿ. ಜನಕ ಅಂದರೆ ತಂದೆ, ಹಾಗೆ ಜನನಿ ಅಂದರೆ ತಾಯಿ. ನೆಕ್ಸ್ಟ್ ಚಿಲ್ಲರೆ, ಸಗಟು. ಇದು ವ್ಯಾಪಾರದಲ್ಲಿ ಬರುತ್ತೆ, ಅಂದರೆ ಚಿಲ್ಲರೆ ವ್ಯಾಪಾರ ಹಾಗೆ ಸಗಟು ವ್ಯಾಪಾರ ಅಂತ ಹೇಳ್ತಾರೆ. ನೆಕ್ಸ್ಟ್ ಜಯಂತಿ, ತಿಥಿ. ಅಂದರೆ ಜನ್ಮದಿನನ ಜಯಂತಿ ಅಂತ ಆಚರಿಸಿದ್ರೆ ಮರಣ ಹೊಂದಿದ ದಿನವನ್ನು ತಿಥಿಯಾಗಿ ಆಚರಿಸ್ತಾರೆ. ನೆಕ್ಸ್ಟ್ ಸಂಸಾರಿ, ಬ್ರಹ್ಮಚಾರಿ. ಸಂಸಾರಿ ಅಂದರೆ ಮದುವೆ ಆಗಿರೋರನ್ನ ಸಂಸಾರಿ ಅಂತ ಹೇಳ್ತಾರೆ, ಹಾಗೆ ಮದುವೆ ಆಗದೆ ಇರೋರನ್ನ ಬ್ರಹ್ಮಚಾರಿ ಅಂತ ಹೇಳ್ತಾರೆ. ಸಹಿತ, ರಹಿತ. ತಿರುಕ, ಧನಿಕ. ತಿರುಕ ಅಂದರೆ ಭಿಕ್ಷುಕ, ಧನಿಕ ಅಂದರೆ ಶ್ರೀಮಂತ. ನೆಕ್ಸ್ಟ್ ವಿರಾಗ, ಅನುರಾಗ. ಸಂಯೋಗ, ವಿಯೋಗ. ಏಕತೆ, ಭಿನ್ನತೆ. ಹಾಗೆ ಪ್ರಗತಿ, ಕುಂಠಿತ. ಇಹ, ಪರ. ನೆಕ್ಸ್ಟ್ ತಳಿರು, ಹಣ್ಣೆಲೆ. ತಳಿರು ಅಂದರೆ ಚಿಗುರು, ಹಣ್ಣೆಲೆ ಅಂದರೆ ಹಳದಿಯಾಗಿರುತ್ತಲ್ಲ ಎಲೆಗಳು, ಅದನ್ನು ಹಣ್ಣೆಲೆ ಅಂತ ಹೇಳ್ತೀವಿ. ಆಕಸ್ಮಿಕ, ನಿರೀಕ್ಷಿತ. ಶಾಂತಿ, ಅಶಾಂತಿ. ಸಮರ್ಥ, ಅಸಮರ್ಥ.